ಬಿಜೆಪಿ ಅವರು ಇದಾರಲ್ಲ,
ಜಾಸ್ತಿ ಅದನ್ ಬೇಡ, ಸ್ವಲ್ಪ ಅಲ್ಲೇ ಸಪೋರ್ಟ್ ಕಿತ್ಕೋ, ಜಾಸ್ತಿ ಅದನ್ ಬೇಡ.
ಬಿಜೆಪಿ ಇಡೀ ದೇಶದಲ್ಲೇ ಕರ್ನಾಟಕ ರಾಜ್ಯ ಭ್ರಷ್ಟ ಬಿಜೆಪಿ. ನಮಗೂ ಗೊತ್ತಿದೆ. ನಾವೇನೋ ಹೋಗ್ಲಿ ಅಂತಿದ್ರೆ ಅವರು ನಮ್ಮನ್ನ ಬೈಲ್ ಮಾಡ್ಲಿ ಬೈಲ್ ಮಾಡ್ಲಿ ಅಂತ ನಮ್ಮನ್ನ ಕರೀತಾ ಇದ್ದಾರೆ. They are calling us. ನಾವು ಅದನ್ನ ತೋರಿಸ್ತೀವಿ, ನಮ್ಮ ಹತ್ರನೂ ನಾವು ತೋರಿಸ್ತೀವಿ ಏನು ಅಂತ. ಈಗ ಇವತ್ತೇನು ನಮ್ಗೆ ಪ್ರೈವೇಟ್ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಇದು ಯತ್ನಾಳು
ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಆಗಲ್ಲಪ್ಪ.
ಏಯ್ ಏಯ್, ಹಂಗ್ ಮಾಡಿದ್ರೆ ತಪ್ಪಲ್ವೇನೋ?
ಶಾಸಕ ಯತ್ನಾಳ್ ಆರೋಪ, ಸಿಎಂ ಸ್ಥಾನಕ್ಕೆ 2,500 ಕೋಟಿ ಅವರು ಹೇಳಿದ್ರು.
ಒಂಚೂರು ಹಿಂದೆ ತಗೊಳ ಪ್ಲೀಸ್ ಪ್ಲೀಸ್, ಒಂಚೂರು ಹಿಂದೆ ತಗೊಳ.
ಮಂತ್ರಿ ಸ್ಥಾನಕ್ಕೆ ಎಷ್ಟು ಅಂತ. ಆಮೇಲೆ ಕೆಲವು ಪೇಪರ್ ಅವರು ಹೇಳಿದ್ರು ಕಾಸಿದ್ರೆ ಸರ್ಕಾರದ ಹುದ್ದೆ.
ತಲೆ ಫುಲ್ ಬಂತ.
ಅವ್ರು ಏನ್ ಹೇಳಿದ್ರು ಅಂದ್ರೆ ನೋಡಿ, ಗೆಜೆಟ್ ಪ್ರೊಬೇಷನರಿ ಹುದ್ದೆಗೆ 70ರಿಂದ 1.5 ಕೋಟಿ ಕೊಡಬೇಕು ಬಿಜೆಪಿ ಸರ್ಕಾರಕ್ಕೆ.
ಒಂಚೂರು ಡೌನ್ ಅಮ್ಮ, ಸಾರಿ.
ಉಪ ವಿಭಾಗ ಅಧಿಕಾರಿಗೆ 1 ಕೋಟಿಯಿಂದ 1.5 ಕೋಟಿ, ಡಿವೈಎಸ್ಪಿಗೆ 80ರಿಂದ 1 ಕೋಟಿ,
ನಾನು ಅಲ್ಲಾಡ್ಬೇಡಣ ಮಸಣ.
ಅಯ್ಯೋ, ನೀವ್ ಹಿಂಗ್ ತಳ್ಳಿದ್ರೆ ಹೆಂಗೋ ನಿಂತ್ಕೊಳ್ಳೋದು?
ತಹಶೀಲ್ದಾರ್ಗೆ 60 ಲಕ್ಷದಿಂದ 80 ಲಕ್ಷ, ಗೆಜೆಟ್ ಪ್ರೊಬೇಷನರಿಗೆ 60, ಸಹಾಯಕ ಅರಣ್ಯಾಧಿಕಾರಿಗೆ 50 ಲಕ್ಷ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ 40ರಿಂದ 1.5 ಕೋಟಿ, ಸಹಾಯಕ ಇದು 80 ಪ್ರತಾಪ್ಗೆ
ಯಾರು ತಳ್ತಾರಣ? 2 ನಿಮಿಷ ಇರೋಣ, ಯಾರು ಅಲ್ಲಾಡ್ತಾನೆ ಇಲ್ಲ.
ಒಂಚೂರು ಲೋಗ ಮೇಲೆ ತಮ್ಮ,
80 ಲಕ್ಷ, ಸಹಾಯಕ ತೋಟಗಾರಿಕೆ ಅಧಿಕಾರಿ 30 ಲಕ್ಷ, ಜಿಲ್ಲಾ ಅಲ್ಪಸಂಖ್ಯಾತ ಅಧಿಕಾರಿಗೆ 30, ವಾಲ್ಮೀಕಿ ಅಂಬೇಡ್ಕರ್ ನಿಮ್ಮ ತಾಲೂಕು ಅಧಿಕಾರಿಗೆ 30, ಪ್ರಥಮ ದರ್ಜೆ ಸಹಾಯಕರಿಗೆ 15ರಿಂದ 20, ದ್ವಿತೀಯ ದರ್ಜೆ ಸಹಾಯಕರಿಗೆ 10ರಿಂದ 15 ಲಕ್ಷ, ಗ್ರೂಪ್ ಸಿಗೆ 15 ಲಕ್ಷ, ಗ್ರೂಪ್ ಡಿಗೆ ಚಾಲಕರು ಇತರಿಗೆ 8 ಲಕ್ಷ ಅಂತ ಹೇಳಿ ಇದನ್ನ
ಲೋಗ ಒಂಚೂರು ಮೇಲೆ ತಮ್ಮ.
ನಾ ಕರೆಕ್ಟಾಗಿ ಇಟ್ಕೊಂಬೇಡ,
ವರದಿ ಪ್ರಕರಣದಲ್ಲಿ ಸಿಐಡಿ ನೀಡಿರುವ ವರದಿ ಇರುವ ಮಾಹಿತಿ ಅಂತೇಳಿ.
ಆಡಿಯೋ ಬರಲ್ಲ.
ಆಮೇಲೆ ಸರ್ಕಾರಿ ಹುದ್ದೆಗಳನ್ನು ಕೇಂದ್ರ ಸರ್ಕಾರ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಮಾದರಿ ರಾಜ್ಯ ಸರ್ಕಾರ ಕೂಡ ಅದೇ ಮಾದರಿ ಅಳವಡಿಸಿಕೊಳ್ಳಬೇಕು ಅಂತೇಳಿ ಅವರೊಬ್ರು ಬರೆದಿದ್ದಾರೆ.
ಯಾರೋ
ಇದೆಲ್ಲ ನ್ಯೂಸ್ ಪೇಪರ್ ಅಲ್ಲಿ ಪ್ರಕಟಣೆ ಮಾಡಿದ್ದು, ಅದನ್ನ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು.
ಸರ್, ನಿಮ್ಮ ಅಲಿಗೇಷನ್ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕೋರ್ಟ್ಗೆ ಏನ್ ಕೊಟ್ಟಿದ್ದೀರಾ ಸರ್ ದಾಖಲೆಗಳು?
ನೋಡಿ, ಹೇಳಿದ ಕೇಳಿ, 2,500 ಕೋಟಿ ಸಿಎಂ ಸ್ಥಾನ ಆಫರ್, ಯತ್ನಾಳಿಂದ
ಅಲ್ಲಾಡ್ಬೇಡ್ರಿ ಅಣ್ಣ. ಅಣ್ಣ ಬಸಣ್ಣ, ಏನಣ್ಣ ಲೋಗೋ ಬೈಕ್ ಮುಂದೆ ಬರ್ತದೆ.
ಏಯ್, ಹಲೋ,
ಬಿಜೆಪಿಗೆ ಮುಜುಗರ, ಎಸಿಬಿಗೆ ಕಾಂಗ್ರೆಸ್ ದೂರು. ಯತ್ನಾಳ್ ಹೇಳಿಕೆ ಬಗ್ಗೆ ಉನ್ನತ ತನಿಖೆ ಅಗತ್ಯ ಅಂತ ನಾವು ಹೇಳಿದ್ವಿ.
ಹಾ
ಸೊ ಇವೆಲ್ಲ ನಾವೆಲ್ಲ ಹೇಳಿದ್ವಿ, ನಮ್ಗೆ ಗೊತ್ತಿದೆ. ಅವರು ಏನ್ ಹೇಳಿದ್ದ ನಾವು ಜನರಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದೀವಿ.
ಹಾ, ಏನು?
ನನ್ ಮೇಲೆ ಸಿದ್ದರಾಮಯ್ಯ ಹಾಕಿ, ರಾಹುಲ್ ಗಾಂಧಿನೂ ಹಾಕ್ಬಿಟ್ಟವ್ರೆ,
ಹಾ, ಇದೆ ಇದೆ. ಹಾ, ಇದು ಮುಗಿದ್ಮೇಲೆ ಮಾಡ್ತೀನಿ.
ಏನೋ ದೊಡ್ಡ ಇದು ಬರ್ತದೆ ಅಂತ.
ಮುಂದಿದ್ದ
ನಾವೇನ್ ನನ್ಗೆ ಗೊತ್ತಿದೆ, ನಾವು ಯಾರೋ ರೆಡ್ಡಿನೋ ಅಡ್ವೊಕೇಟ್ ಜನರಲ್ ಈಗ ಮನೆಯಲ್ಲೆಲ್ಲ ಕೂತಿದ್ದ, ಎಕ್ಸ್ಟ್ರಾ ಜೊತೆ ಕೂತಿದ್ದ.
ನೋಡಿ, ಡೌನ್ ಹಿಡ್ಕೊಂಡು ಆಗಲ್ಲ.
ನಾವು ಸುಮ್ನೆ ನಾವು ಪಾಲಿಟಿಕ್ಸ್ ಮಾಡ್ಬೇಕಾ, ನಮ್ನ ಕರಿತಾ ಇದಾರೆ ಪಾಲಿಟಿಕ್ಸ್ ಮಾಡಿ ಅಂತ, ಪಾಲಿಟಿಕ್ಸ್ ಮಾಡ್ತೀವಿ.
ಸರಿ.
ಬರ್ತಾರೆ ಅವರು ಕೋರ್ಟ್ಗೆ ಗೌರವ ಕೊಡ್ತಾರೆ, ಖಂಡಿತ ಕೋರ್ಟ್ಗೆ ಗೌರವ ಕೊಡ್ತಾರೆ. ನಾನು ಇವತ್ತು ಯಾವ್ದು ಅಂತ ಹೇಳೋದಿಲ್ಲ. You will also respect the court.
ಏಯ್, ಕ್ಯಾಮ್ರಾ ಮುಂದೆ ಎತ್ತಬೇಡ ಕಣ, ನೀನ್ ಹಿಂದೆ ಬರೋ.
We will fight this out, we will prove all these things.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.